ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಬಂದ್ಬಿಟ್ಟು ಲೋ ಬಜೆಟಲ್ಲಿ ತಿರುಪತಿಗೆ ಫ್ರೀಯಾಗಿದ್ದಾಗ ಹೋಗಿ ಬರೋ ಅಂಥದ್ದು ದರ್ಶನ ಇದು. ಈ ವಿಡಿಯೋ ಬಂದ್ಬಿಟ್ಟು ನಾವು ತಿರುಪತಿ ಮೆಜೆಸ್ಟಿಕ್ಕಿಂದ ತಿರುಪತಿ ಬಸ್ ಹತ್ತೋದು. ತಿರುಪತಿಗೆ ಸೀದಾ ಬೆಳಗ್ಗೆ ಹೋಗಿ ಇಳ್ದಿದ ತಕ್ಷಣ ನಾವು ಮಾಡಿದ್ದೆ ಫಸ್ಟ್ನೇ ಕೆಲಸ, ಅಲ್ಲಿ ಇಲ್ಲಿ ಟಿಕೆಟ್ ಎಲ್ಲೂ ಹುಡ್ಕಕ್ಕೆ ಹೋಗಲಿಲ್ಲ. ಸೀದಾ ಬೆಟ್ಟ ಹತ್ತೋರು ಏನಿದ್ರು ಬೆಟ್ಟ ಹತ್ತಿ, ಇಲ್ಲ ಅಂದರೆ ಬಸ್ ಹತ್ಬಿಟ್ಟು ಸೀದಾ ಮೇಲ್ಗಡೆ ಬೆಟ್ಟಕ್ಕೆ ಹೋಗಿ ಇಳೀರಿ. ಬೆಟ್ಟಕ್ಕೆ ಇಳ್ದಿದ ತಕ್ಷಣ ಗೂಗಲ್ ಮ್ಯಾಪ್ ಹಾಕ್ಬಿಟ್ಟು ಮಾಧವ ಕಾಂಪ್ಲೆಕ್ಸ್ ಎಲ್ಲಿ ಅಂತ ಹುಡುಕಿ ಅಲ್ಲಿಗೆ ಹೋಗಿ, ಅಲ್ಲಿ ಬಾತ್ರೂಮು, ಸ್ನಾನ, ತಲೆ ಗುಂಡು ಹೊಡ್ಸೋದು, ಲಾಕರ್ ಫೆಸಿಲಿಟಿ, ಮಲಗೋದಕ್ಕೆ ಎಲ್ಲ A to Z facility ಇದೆ. ಅಲ್ಲಿಂದ ನಾವು ರೆಡಿಯಾಗಿ ಲಾಕರ್ಗೆಲ್ಲ ಇಟ್ಬಿಟ್ಟು, ಮೊಬೈಲ್ ಅಂತೂ ಅಲೋ ಇದೆ, ದೇವಸ್ಥಾನದವರೆಗೂ ಇರುತ್ತೆ, ಅಲ್ಲಿವರೆಗೂ ಒಂದು ಸರ್ಟನ್ ಪಾಯಿಂಟು. ಸರಿ, ಅಲ್ಲಿಂದ ನಾವು ಅಲ್ಲೆಲ್ಲ ಸುತ್ತಕೊಂಡು ಸೀದಾ ನಡ್ಕೊಂಡು, ನಡೆಯೋರು ಏನಾದ್ರು ವಯಸ್ಸಾದವ್ರು ಇದ್ದರೆ ಬಸ್ ಇದೆ ಫ್ರೀ. ಗೂಗಲ್ ಮ್ಯಾಪ್ಗಳು ಆದಷ್ಟು ಯೂಸ್ ಮಾಡ್ಕೊಳ್ಳಿ. ನಾವು ಹೋಗಿದ್ದು ಪುಷ್ಕರಣಿ ಕಲ್ಯಾಣಿಗೆ. ಹೋಗ್ಬಿಟ್ಟು ಕೈ ಕಾಲೆಲ್ಲ ತೊಳ್ಕೊಂಡು ತಲೆಗೆ ಒಂಚೂರು ನೀರು ಹಾಕ್ಕೊಂಡು ಸೀದಾ ನಾವು ಹೋಗಿದ್ದೆ ವರಾಹಸ್ವಾಮಿ ದೇವಸ್ಥಾನಕ್ಕೆ. ಹೋಗಿ ಅಲ್ಲಿ ಎಲ್ಲ ದರ್ಶನ ಮಾಡಿಕೊಂಡು ಸೀದಾ ನಾವು ಹೋಗಿದ್ದೆ ಅನ್ನಪ್ರಸಾದಕ್ಕೆ. ವೆನಕಾಂಬ ಅಂತ ಇದೆ, ಅಲ್ಲಿಗೆ ಹೋಗಿ ಬಿಸಿ ಬಿಸಿದು ಇದು ಕೊಟ್ಟಿದ್ರು, ಯಾವುದು ಪೊಂಗಲ್ಲು. ಅಲ್ಲಿ ಪೊಂಗಲ್ಲು, ಚಟ್ನಿ, ಆಮೇಲೆ ಸಾಂಬಾರು ಹಾಕ್ತಾರೆ, ತುಂಬ ಚೆನ್ನಾಗಿತ್ತು. ಅಲ್ಲಿಂದ ನಾವು SV museum ಹತ್ರ ಇದು ಫ್ರೀ ದರ್ಶನ ಇರೋದು, ಅಲ್ಲಿ ಬಸ್ಸೆಲ್ಲ ಫ್ರೀ ಇದೆ. ಆಮೇಲೆ ವೈಟ್ ಡ್ರೆಸ್ ಹಾಕ್ಬಿಡಿ, ಗಲೀಜಾಗುತ್ತೆ. ಕಲರ್ ಡ್ರೆಸ್ ಹಾಕಿದ್ರೆ ಒಂದು ಟವಲ್ ಇಟ್ಕೊಳ್ಳಿ. ನಾವು ಬೆಳಗ್ಗೆ 11 ಗಂಟೆಗೆ ನಿಂತಿದ್ಕೆ ರಾತ್ರಿ 1 ಗಂಟೆಗೆ ದರ್ಶನ ಆಯಿತು.